ಗೀತಾ ಮಹಾತ್ಮೆ. ರಜಸ್ತಮಶ್ಚಾಭಿಭೂಯ ಸತ್ವಂ ಭವತಿ ಭಾರತ ರಜಸ್ಸತ್ವಂ ತಮಶ್ಚೈವ ತಮಸ್ಸತ್ವಂ ರಜಸ್ತಥಾ. ಹೇ ಭರತವಂಶಜನೇ, ರಜೋಗುಣ ಮತ್ತು ತಮೋಗುಣಗಳನ್ನು ಮೀರಿ ಸತ್ವಗುಣವು ವೃದ್ಧಿಸುತ್ತದೆ. ಸತ್ವಗುಣ ಹಾಗೂ ತಮೋಗುಣಗಳನ್ನು ಮೀರಿ ರಜೋಗುಣ ಬೆಳೆಯುತ್ತದೆ. ಹಾಗೆಯೇ ಸತ್ವ ಮತ್ತು ರಜೋಗುಣಗಳನ್ನು ಮೀರಿ ತಮೋಗುಣವು ಬೆಳೆಯುತ್ತದೆ ಎಂದು ಪರಮಾತ್ಮನು ಹೇಳುತ್ತಾನೆ. ಎಲ್ಲ ವ್ಯಕ್ತಿಗಳಲ್ಲೂ ಎಲ್ಲ ಕಾಲಗಳಲ್ಲೂ ತ್ರಿಗುಣಗಳೂ ಇರುತ್ತವೆ ಮತ್ತು ಅವುಗಳ ನಡುವೆ ಮೇಲುಗೈ ಸಾಧಿಸಲು ನಿರಂತರವಾದ ಸ್ಪರ್ಧೆಯೂ ಇರುತ್ತದೆ. ಯೋಗ ಸಾಧನೆಯಲ್ಲಿ ತೊಡಗಿಸಿಕೊಂಡ ವ್ಯಕ್ತಿಯು ಗುಣಗಳ ನಡುವಿನ ಈ ಸ್ಪರ್ಧೆಯನ್ನು ಚೆನ್ನಾಗಿ ಅರಿತುಕೊಳ್ಳಬಲ್ಲ. ಕಾಮನೆ ಅಥವಾ ಮೋಹವು ರಾಜಸ ಪ್ರವೃತ್ತಿಯನ್ನು ಉತ್ತೇಜಿಸುತ್ತದೆ. ಇದರಿಂದಾಗಿ ಮನಸ್ಸಿನಲ್ಲಿ ಸಮುದ್ರದ ಅಲೆಗಳಂತೆ ಹಲವಾರು ಆಸೆ ಆಕಾಂಕ್ಷೆಗಳು ಬರುತ್ತಲೇ ಇರುತ್ತವೆ. ಉದಾಹರಣೆಗೆ, ಇಷ್ಟವಾದ ತಿನಿಸುಗಳನ್ನು ಅತಿಯಾಗಿ ಸೇವಿಸುವುದು, ಇತರರ ಮುಂದೆ ತೋರಿಸಿಕೊಳ್ಳುವುದಕ್ಕಾಗಿ ಅತಿಯಾಗಿ ಖರ್ಚು ಮಾಡಿ ಅಗತ್ಯವಿಲ್ಲದ ಐಷಾರಾಮಿ ವಸ್ತುಗಳನ್ನು ಸಂಗ್ರಹಿಸುವುದು, ಸಾಮಾಜಿಕ ಜಾಲತಾಣಗಳಲ್ಲಿ ಅತಿ ಹೆಚ್ಚು ಸಮಯ ಕಳೆಯುವುದು ಇತ್ಯಾದಿ. ಇಂತಹ ಸಂದರ್ಭಗಳಲ್ಲಿ ತನಗೆ ತಾನೇ ಇತಿಮಿತಿಯನ್ನು ನಿರ್ಧರಿಸಿಕೊಂಡು ಅನಾವಶ್ಯಕವಾದ ಕಾಮನೆಗಳನ್ನು ಅದುಮಿಟ್ಟುಕೊಳ್ಳುವ ಪ್ರಯತ್ನವನ್ನು ಸತತವಾಗಿ ಮಾಡಬೇಕು. ಇನ್ನು ತಾಮಸ ಗುಣವು ಪ್ರಧಾನವಾದಾಗ ಕೆಟ್ಟ ಕೆಲಸಗಳನ್ನೇ ಮಾಡುವ ಅಭಿಲಾಷೆ, ಮಾಡಲೇಬೇಕಾದ ಕೆಲಸಗಳನ್ನು ಅನಾವಶ್ಯಕ ಕಾರಣಗಳಿಂದ ಮುಂದೂಡುವುದು, ಅಗತ್ಯಕ್ಕಿಂತ ಹೆಚ್ಚಾಗಿ ನಿದ್ರೆ ಮಾಡುವುದು ಇತ್ಯಾದಿ ಲಕ್ಷಣಗಳು ಕಂಡುಬರುತ್ತವೆ. ಇಂತಹ ಸಂದರ್ಭಗಳಲ್ಲಿ ಸಾಧಕನು ತನ್ನ ಬುದ್ಧಿಯನ್ನು ಜಾಗೃತಗೊಳಿಸಿ ಸತ್ವಗುಣದ ಮೇಲುಗೈ ಸಾಧನೆಗೆ ಅವಕಾಶ ಕಲ್ಪಿಸಿಕೊಡಬೇಕು. ನಿರಂತರವಾದ ಆತ್ಮಾವಲೋಕನ ಮತ್ತು ಪ್ರಯತ್ನದಿಂದ ನಿಧಾನವಾಗಿ ವ್ಯಕ್ತಿಯು ತನ್ನನ್ನು ತಾನೇ ತಿದ್ದಿಕೊಳ್ಳಲು ಸಾಧ್ಯವಿದೆ. ಇದಕ್ಕೆ ದೃಢ ನಿರ್ಧಾರ ಹಾಗೂ ಸ್ವಯಂ ಶಿಸ್ತುಗಳು ಅಗತ್ಯ. ಈ ರೀತಿಯಾಗಿ ಭಗವದ್ಗೀತೆಯ 14ನೇ ಅಧ್ಯಾಯದ 10ನೇ ಶ್ಲೋಕದಲ್ಲಿ ಪರಮಾತ್ಮನು ಮಾನವನ ವ್ಯಕ್ತಿತ್ವ ವಿಕಸನದ ಮಾರ್ಗೋಪಾಯವನ್ನು ವಿವರಿಸಿದ್ದಾನೆ. ಭಗವದ್ಗೀತೆಯ ತತ್ವಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ ವ್ಯಾವಹಾರಿಕ ಜೀವನ ಹಾಗೂ ವೈಯಕ್ತಿಕ ಜೀವನವೆರಡರಲ್ಲೂ ಸಫಲತೆಯನ್ನು ಸಾಧಿಸಬಹುದು. ಆದ್ದರಿಂದ ಈ ಜ್ಞಾನವನ್ನು ಎಲ್ಲರಿಗೂ ಹಂಚುವ ಕಾಯಕದಲ್ಲಿ ನಿರಂತರವೂ ಸೇವೆ ಸಲ್ಲಿಸೋಣ. ಸರ್ವೇ ಭವಂತು ಸುಖಿನಃ. ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.